ನ್ಯೂ ಇಯರ್ ಬಂತು ಅಂತಂದರೆ ಏನಾದರೂ ರೆಸೊಲ್ಯೂಷನ್ ತೊಗೊತಿದ್ದೀವಿ ನಾವು, ಅದು ತೊಗೊತೀವಿ ಇದು ತೊಗೊತೀವಿ ಅಂತ ಹೇಳೋರ ಸಂಖ್ಯೆ ಸ್ವಲ್ಪ ಜಾಸ್ತಿನೇ. ಬಟ್ ನಾವು ಈ ವರ್ಷ 2025 ಸ್ಟಾರ್ಟ್ ಆದಾಗ ನಾನು ಅಂದ್ಕೊಂಡಿದ್ದು, ನನ್ನ ಹಸ್ಬೆಂಡ್ ಹತ್ರ ಕೂಡ ಹೇಳಿದ್ದು, ಈ ವರ್ಷದಲ್ಲಿ ಪ್ರತಿ ತಿಂಗಳು ಕೂಡ ಒಂದೊಂದು ಕಡೆ ಟ್ರಾವೆಲ್ ಮಾಡೋಣ. ಸೊ ನಿಯರ್ ಪ್ಲೇಸ್ ಆಗಿರ್ಬೋದು ಅಥವಾ ದೂರದ್ದೇ ಆಗಿರ್ಬೋದು, ನಮಗೆ ಯಾವುದು ಸಾಧ್ಯ ಆಗುತ್ತೋ ಅದನ್ನು ನೋಡೋಣ, ಹೊಸದಾಗಿರೋ ಒಂದು ಅಂತ ಅಂದ್ಬಿಟ್ಟು ಅಂದ್ಕೊಂಡಿದ್ದು. ಹೊಸ ವರ್ಷ ಎಲ್ಲ ಮುಗ್ದು ಒಂದು ತಿಂಗಳಾಗಿ 2 ತಿಂಗಳಾಗ್ತಾ ಬಂತು, ಈಗೇನು ಅಂತ ಅಂದ್ಕೋಬೋದು. ಬಟ್ ನಮ್ಮ ಈ ರೆಸೊಲ್ಯೂಷನ್ ಜಾರಿಗೆ ಬಂದಿದ್ದು ಇವಾಗಲೇ. ಜಾನ್ ಮಂತಲ್ಲಿ ನಮಗೆ ಎಲ್ಲೂ ಹೋಗ್ಲಿಕ್ಕೆ ಆಗಿಲ್ಲ. ಸೊ ಫೆಬ್ರವರಿ ಮಂತಲ್ಲಿ ಒನ್ ಡೇ ಸಂಡೇ ಫಿಕ್ಸ್ ಮಾಡಿಕೊಂಡು ಹೊರಟ್ವಿ. ನಮ್ಮ ಪಯಣ ಶುರುವಾಗಿದ್ದು ಹೇಳ್ತೀನಿ. ಅದಕ್ಕೆ ಮುಂಚೆ welcome back to Nandini Avinash Kannada vlogs. Yes friends, so ನಾವೀಗ ಅರ್ಲಿ ಮಾರ್ನಿಂಗ್ ಹೊರಟಿದ್ದೀವಿ.
ಮಕ್ಕೊಂಡಿದ್ದಾರೆ. ಎಲ್ಲಿ ಯದುವೀರ್ ಎಲ್ಲಿದೆ? ಎದ್ದ ಹೋಯ್ತಾ ಚಳಿ. ಸೊ ನಾವು ಮಾರ್ನಿಂಗ್ 6:30ಗೆ ಹೊರಟಿದ್ದು. ಇವಾಗ 6:30 ಅಲ್ಲ, ಎಕ್ಸಾಕ್ಟ್ 1 ಅವರ್ ಆಯ್ತು. ಸೊ 6:20, ಇವಾಗ 7:20.
ನಿಮ್ಮನೆಯವ್ರ ಮೊಬೈಲ್ ತಂದಿಲ್ವಾ?
ನಿಮ್ಮ ಮೊಬೈಲ್ ಇಲ್ಲದೆ ಅದು ಸ್ಟಾರ್ಟ್ ಆಗತ್ತಾ?
ಏನು?
ನೋಡಲ್ಲ.
ಅಯ್ಯೋ ಸಾಕು, ಎಷ್ಟು ನಗಾಡ್ತೀಯಾ? ಎಸ್ ಫ್ರೆಂಡ್ಸ್, ನಾವು ಇವತ್ತು ಹೊರಟಿರೋದು ಚಿಕ್ಕಮಗಳೂರು ಕಡೆಗೆ. ಆನ್ the way ತರೀಕೆರೆನಲ್ಲಿ ಅರಮನೆ ಅಂತ ಒಂದು ಹೋಟೆಲ್ ಇದೆ, ಅಲ್ಲಿ ಬ್ರೇಕ್ಫಾಸ್ಟ್ ಮಾಡೋಣ ಅಂತಂದ್ಬಿಟ್ಟು ಆಲ್ಮೋಸ್ಟ್ 7:30 7:45 ಹೊತ್ತಿಗೆ ನಮ್ಮ ಬ್ರೇಕ್ಫಾಸ್ಟ್ ಇಲ್ಲಿ ನಡೀತಾ ಇದೆ. ಆಬ್ವಿಯಸ್ಲಿ ನಾವು ಬ್ರೇಕ್ಫಾಸ್ಟ್ ಅಂತ ಯಾವುದೇ ಹೋಟೆಲ್ಗೆ ಹೋದರೂ ಕೇಸರಿ ಬಾತ್ ಇದ್ದೇ ಇರುತ್ತೆ ಅದು. ಸೊ ಅದು ತಿಂದ್ರೇ ಅವನೇ ಒಂಥರ ಬ್ರೇಕ್ಫಾಸ್ಟ್ <laughs> ಹೋಟೆಲಿಗೆ ಬಂದಿದ್ದು ಸಮಾಧಾನ ಆಗೋದು.
ಬರಲ್ಲ.
ತುಂಬ ಚೆನ್ನಾಗಿರುತ್ತಲ್ಲ ಹೋಟೆಲ್ ಸ್ಟೈಲಲ್ಲೆಲ್ಲ ಕೇಸರಿ ಬಾತು, ಹಾಗಾಗ್ಬಿಟ್ಟು. ಸೊ ಅದಾದಮೇಲೆ ನಾರ್ಮಲಾಗಿ ಇಡ್ಲಿ ಎಲ್ಲ ತಿಂದ್ಕೊಂಡು ನಮ್ಮ ಜರ್ನಿನ ನಾವು ಈಗ ಕಂಟಿನ್ಯೂ ಮಾಡ್ತಾಯಿದ್ದೀವಿ. ಸೊ ನಾವು ಸಿಟಿಯೆಲ್ಲ ಬಿಟ್ಟು ಬೆಟ್ಟದ ಏನು ಎಂಟ್ರಿ ಇರುತ್ತೆ ಅಲ್ಲಿಗೆ ಒಂದು ಫಾರೆಸ್ಟಿನ ಒಂದು ಎಂಟ್ರಿ ಸಿಗುತ್ತೆ, ಅದನ್ನು ತಗೊಂಡು ಬಂದು ನಿಂತ್ಕೊಂಡ್ವಿ ಒಂದು ಪ್ಲೇಸ್ಗೆ.
ಎಲ್ಲಿಗೆ ಹೋಗೋಣ ಹೇಳ್ರಿ?
ನಂಗೆ ನಿಂಗೆ ಹೇಳ್ತೀನಿ ನಂಗೆ.
ಮುಳ್ಳಯ್ಯನಗಿರಿ ಎಷ್ಟು ಕಿಲೋಮೀಟರ್ ಆಗುತ್ತೆ ಇಲ್ಲಿಂದ?
5 5 5.
ನೋಡ್ಬೇಕಾದು. ಇಲ್ಲಿಗೆ ಹೋಗ, ಅಲ್ಲಿಗೆ ಹೋಗೋಣ. ಏನು ಇನ್ನೂ 9:30 ಇಲ್ಲ.
ಹ್ಞೂ, ಹೋಗಿ ಬರೋಣ, ಇಲ್ಲಿಗೆ ಹೋಗಿ ಬರೋಣ.
ಇಲ್ಲಿ ಹೋಗಿ ಬಂದ್ಬಿಡೋಣ ಇಲ್ಲಿಗೆ ಮುಳ್ಳಯ್ಯನಗಿರಿ.
ಮುಳ್ಳಯ್ಯನಗಿರಿ ಮೇಲೆ ಹತ್ಬೇಕು ಅಂದ್ರು ಹತ್ಬೇಕಂತ.
ಇಲ್ಲಿ ಹೋಗೋಣ. ಹಾಂ, ಹೋಗಿ ಬಂದು 11 ಗಂಟೆಗೆ ಇಲ್ಲಿ ಹೋಗಲ್ವಾ?
ಇಲ್ಲ, ಏನಾಗ್ತೆ
ವಾವ್, ಲೈನ್ ನೀನು ಹಾಕೊಂಡೆ ಲೈನ್.
ಹಿಡ್ಕೋ.
ಕೊಡು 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 ಕೊಡು.
ಅದು ಎಲ್ಲ ಹಾಕ್ಬೇಕು.
ಎಸ್ ಫ್ರೆಂಡ್ಸ್, ಇವಾಗ ಚಿಕ್ಕಮಗಳೂರು ಬಾಬಾ ಬುಡನ್ಗಿರಿ ಹತ್ರ ಬಂದಿದ್ದೀವಿ ಸೆಂಟ್ರಿಗೆ. ಈ ಕಡೆ ಹೋದ್ರೆ ಹಿಂದ್ಗಡೆ, ನನ್ನ ಹಿಂದ್ಗಡೆ ಹೋದ್ರೆ ಮುಳ್ಳಯ್ಯನಗಿರಿ. ಸೊ ಈ ಕಡೆ ಹೋದ್ರೆ ಬಾಬಾ ಬುಡನ್ಗಿರಿ. ಎಲ್ಲೋಗೋದು ಅನ್ನೋ ಕನ್ಫ್ಯೂಷನು. ಸೊ ಇಲ್ಲಿ ಚರ್ಚೆ ನಡೀತಾ ಇದೆ, ಎಲ್ಲೋಗೋದು ಏನು ಅಂತ ಅಂದ್ಬಿಟ್ಟು.
ಇದು ವೈಟ್ ಬಂದೇ ಬರುತ್ತಾ?
ಓ ಮೈ ಗಾಡ್, ಸಾಕ.
ಆ ಹೊರಟೆ ಬೆಟ್ಟ ಹತ್ತು ಮೇಲೆ ಆಮೇಲೆ ದೇವಸ್ಥಾನಕ್ಕೆ ಹೋಗೋದು.
ಅದು ಎಷ್ಟು ದೊಡ್ಡದಿದೆ ಬೆಟ್ಟ?
ಎಸ್ ಫ್ರೆಂಡ್ಸ್, ಫೈನಲಿ ನಾವು ಮುಳ್ಳಯ್ಯನಗಿರಿಗೆ ಹೋಗೋಣ ಅಂತ ಡಿಸೈಡ್ ಮಾಡಿದ್ವಿ.
8 ಕಿಲೋಮೀಟರ್ಸ್. ಅಪ್ಪ, ಈ ಕಂಬಕ್ಕೆಲ್ಲ ತಾಗಿಸ್ಬೇಡ,
ಸೊ ಮುಳ್ಳಯ್ಯನಗಿರಿ ನಾನು ನೋಡಿಲ್ಲ.
ಆಯ್ತಮ್ಮ,
ಬಾಬಾ ಬುಡನ್ಗಿರಿಗೆ ಹೋಗಿದ್ವಿ
ಬೀಳ್ತೀವಿ.
ಓಕೆಮ್ಮ.
ತುಂಬಾ ವರ್ಷದ ಹಿಂದೆ, ಬಟ್ ಮುಳ್ಳಯ್ಯನಗಿರಿ ನೋಡಿಲ್ಲ. ಸೊ ಹಂಗಾಗಿ ಮುಳ್ಳಯ್ಯನಗಿರಿಗೆ ಹೋಗೋಣ ಅಂತ ಅಂದ್ಬಿಟ್ಟು.
ನಿಧಾನ ನಿಧಾನ.
ಸೊ ಅಲ್ಲಿ ಹಿಲ್ ಸ್ಟೇಷನಲ್ಲಿ ಹೋಗ್ತಾ ಸಖತ್ ಸಿಗುತ್ತೆ ಸಿನಿಕ್ ವ್ಯೂ ಮಾತ್ರ.
ಹಾ, ಬಂದ್ವಿ, ಹೋಗೋಣ ಹೋಗೋಣ ಹೋಗೋಣ.
ಅಲ್ಲಿ ಒಂದು ಪ್ಲೇಸಲ್ಲಿ ನಿಲ್ಲಿಸ್ಕೊಂಡ್ವಿ.
ಹಿಂಗ್ ಹೋಗೋದಾ?
ಅಲ್ಲಿ ಒಂದು ಟೆಂಪಲ್ ಇದೆ, ಟೆಂಪಲ್ನ ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಹೋಗೋಣ ಅಂತಂದ್ಬಿಟ್ಟು. ಸೊ ಚೆನ್ನಾಗಿದೆ ಟೆಂಪಲು. ಅಲ್ಲಿ ಎಂಟ್ರೆನ್ಸಲ್ಲಿ ಶಿವ ಆರ್ಚ್ ಇದೆ. ನಾವು ಬ್ಯಾಕ್ ಗೇಟಿಂದ ಎಂಟ್ರಿ ಆದ್ವಿ.
ಲಿಖಿತ ಅನ್ಸ್ತಾ
ಎರಡೂ ಕಡೆ ಎಂಟ್ರಿ ಅಂತ ಇತ್ತು, ಹಂಗಾಗ್ಬಿಟ್ಟು ನೋಡಿ ಈ ಥರ ಇದೆ. ಚೆನ್ನಾಗಿದೆ ಮಾತ್ರ ದೇವಸ್ಥಾನ. ಇಲ್ಲೊಂಚೂರು ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಆಮೇಲೆ ಬೆಟ್ಟ ಹತ್ತೋದು. ಯಾಕಂದರೆ ಹಿಲ್ ಸ್ಟೇಷನ್ ಆಗಿರೋದ್ರಿಂದ ನಮ್ಮ ಕಾರಲ್ಲೇ ಹೋಗ್ತಾ ಇರ್ತೀವಿ. ತುಂಬ ಸಣ್ಣ ಸಣ್ಣ ರೋಡು, ಸೇಫಾಗಿ ಹೋಗಬೇಕು. ಹಾಗೆ ಇಲ್ಲಿ ತುಂಬ ಬಿಸಿಲೆಲ್ಲ ಇರುತ್ತಲ್ಲ, ಏನೇನು ನೆಸೆಸಿಟಿ ಬೇಕೋ ಆ ಥರದ್ದೆಲ್ಲ ಇಲ್ಲಿ ಸಿಗುತ್ತೆ. ಲೈಕ್ ಹ್ಯಾಟ್ಸು, ಇಯರ್ ಮಾಪ್ಸ್ ಅದೆಲ್ಲ ಸಿಗುತ್ತೆ. ಕೂಲಿಂಗ್ ಗ್ಲಾಸ್ ಎಲ್ಲ ಬೇಕಾದ್ರೆ ಶಾಪ್ ಮಾಡ್ಬೋದು. ನಮ್ಮ ಮಕ್ಕಳು ಒಂದೊಂದು ಹ್ಯಾಟ್ ತೊಗೊಂಡ್ರು, ಇತ್ತು ಹ್ಯಾಟು, ಬಟ್ ಸ್ಟಿಲ್ ತೊಗೊಂಡ್ರು. ಅದಾದಮೇಲೆ ಜರ್ನಿ ಕಂಟಿನ್ಯೂ ಮಾಡಿಕೊಂಡು ಬಂದ್ವಿ. ನಾವು ಮೇಲೆ ಪೀಕಿಗೆ ಹೋಗಬೇಕಿತ್ತಲ್ಲ ಆ ಪ್ಲೇಸಿಗೆ. ತುಂಬ ವೆಹಿಕಲ್ಸ್ ಇತ್ತು, ಸಂಡೇ ಆಗಿರೋದ್ರಿಂದ ತುಂಬ ಜನ ಕೂಡ ಇದ್ದರು.
ಮುಳ್ಳಯ್ಯನಗಿರಿ ಪೀಕಿಗೆ ಬಂದಿದ್ದೀವಿ. ಸೊ ಫುಲ್ ಟಾಪ್ ಅಲ್ಲಿ ತೋರ್ಸಿದ್ನಲ್ಲ ಅಲ್ಲಿ. ಏನಂದ ಅವನ?
ಇಲ್ಲ ಗಾಳಿಗ ಎಲ್ಲಿಗೆ
ಏನ್ ಫೋಟೋ ಶೂಟಪ್ಪ, ಎಷ್ಟು ಕ್ಯಾಮ್ರಾ ನಿಂತಿದಾವ ನಮ್ಮ ಮಕ್ಕಳ ಮೇಲೆ. 1, 2, 3 ಕ್ಯಾಮ್ರಾ.
ಅಲ್ಲೇ ಅಲ್ಲೇ
ನಿಮ್ ಫ್ಯಾನ್ಸ್.
ಸಾಕು ಸಾಕು ಬರ್ರಿ. ಸಾಕಿಳಿ.
ಅಲ್ಲ, ದತ್ತಪೀಠಲ್ಲ ಎಂತ ಮುಳ್ಳಯ್ಯನ ಏನ್ ಟೆಂಪಲ್ ಇದು? ಮುಳ್ಳಂಗಿರಿ ಟಾಪ್ ವ್ಯೂ. ಲಿಕ್ಕಿ ತಗೊಳ್ಳೋ ನಮ್ಮ
ಎಸ್ ಫ್ರೆಂಡ್ಸ್, ಸೊ ನಾವು ಫುಲ್ ಪೀಕಿಗೆ ಬಂದಿದ್ದೀವಿ ಇವಾಗ. ಅಲ್ಲಿ ಹತ್ತೋ ಟೆನ್ಷನಲ್ಲಿ ನಾನು ವಿಡಿಯೋ ಕ್ಲಿಪ್ಪಿಂಗ್ಸ್ನೇ ತೊಗೊಂಡಿಲ್ಲ, ಬೇಡ
ಬಾರ ನಿತಾನ್,
ನೋಡಿ ನೋಡಿ, ಸೆಲ್ಫಿ ತೆಗಿತಾರೆ
ಅಲ್ಲಿ ಪೀಕಲ್ಲಿ ಹೋಗೋದು
ನಿತಾನ್
ಮಕ್ಳಿದೆ.
ಅಂತಂದ್ಬಿಟ್ಟು ಅಂದ್ಕೊಂಡೆ ನಾನು, ತುಂಬ ದೂರ ಆಗುತ್ತೆ
ಯದುವೀರ್ ಬಾ ಇಲ್ಲಿ.
ನಮ್ ಕಾರ್
ಅಂತಂದ್ಬಿಟ್ಟು. ನೋಡಿ ಅಲ್ಲಿ
ತಡಿ ತಡಿ ತಡಿ, ಆ
ಅಲ್ಲಿದೆ,
ವೈಟ್ ಲೈಟ್ ಕಾಣಿಸ್ತಿದೆಯಲ್ಲ,
ಬೆವರೆಲ್ಲ ಇರ್ಲಿ, ಕಷ್ಟಪಡ್ತೀವಿ ಬರ್ರಿ.
ರೆಡ್ ಕಲರ್ ಕಾರ್.
ಅಲ್ಲಿದ್ವಿ ನಾವು. ನಮ್ಮ ಕಾರ್ ಲಾಸ್ಟಿಗಿದೆ, ಅಲ್ಲಿಂದ ಈ ಪೀಕ್ ತನಕ ಹತ್ಕೊಂಡು ಬಂದಿದ್ದು.
ನಮ್ಮ.
ಸೊ ಹಂಗಾಗ್ಬಿಟ್ಟು ಹತ್ತೋ ಟೈಮಲ್ಲಿ ವಿಡಿಯೋನೇ ಮಾಡಲಿಕ್ಕಾಗಿಲ್ಲ.
ಫೈನಲಿ ರೀಚ್ ಇದೆ.
ಇಲ್ಲಿ ಮೇಲೆ ಮುಳ್ಳಪ್ಪ ಸ್ವಾಮಿ ದೇವಸ್ಥಾನ ಅಂತ ಇದೆ.
20 ಮಿನಿಟ್ಸಿಗೆ ಹತ್ತಿದ್ವಿ ಅಲ್ಲ, ಆಗಲ್ಲ ಆಗಲ್ಲ ಅಂದ್ಕೊಂಡು ವಾಪಸ್ ಹೋಗ್ತಾ ಇದ್ವಿ. ಯಪ್ಪ. ಎಸ್ ಫ್ರೆಂಡ್ಸ್, ಫೈನಲಿ ದರ್ಶನ ಆಯಿತು. ಹೊರಗಡೆ ಒಳಗಡೆ ಫೋಟೋ ಎಲ್ಲ ಅಲ್ಲೋ ಇಲ್ಲ. ಸೊ ಬಂದ್ವಿ, ಬರೋದು ಬೇಡ ಅಂತ ಕ್ವಿಟ್ ಮಾಡ್ಕೊಂಡು ಹೋಗ್ತಾ ಇದ್ವಿ. ಬಟ್ ಹಾಂ, ಫೈನಲಿ ಹೋಗೋಣ ಹೋಗೋಣ ಅಂದರು ಅಂತ ಬಂದ್ವಿ. ಸೊ ಇಲ್ಲಿಂದ ಒಂದು ವ್ಯೂ ತೋರಿಸ್ತೀನಿ, ಸಖತ್ತಾಗಿದೆ.
ಎಷ್ಟು 6,000 ಅಡಿ ಮೇಲೆ ಇದೀವಿ ನಾವು.
ಫ್ಲೈಟಲ್ಲೂ ಇನ್ನೂ ಹೈಟಲ್ಲಿ ಹೋಗ್ತೀವಿ. ಅಬ್ಬಾ.
ಸಿಕ್ಕಿತ್ತು ನೋಡು, ಹೆಲಿಕಾಪ್ಟರ್ ಮೇಲೆ ಇಷ್ಟು ಹೈಟ್ ಇರ್ತೀವಿ. ಏನು ಹೇಳ?
ಸೊ ಅಲ್ಲಿಂದ ರಿಟರ್ನ್ ಬರುವಾಗ ನನಗೆ ನೆನಪಾಯಿತು ವಿಡಿಯೋ ತೆಕ್ಕೋಬೇಕಂತ, ಆವಾಗ ಇದು ತೆಕ್ಕೊಂಡಿದ್ದು. ತುಂಬ ಜನ ಬರ್ತಾಯಿದ್ರು ಮಾತ್ರ, ಎಷ್ಟು ವಯಸ್ಸಾದವರೆಲ್ಲ ಕೂಡ ಹತ್ತಿ ಇಳ್ದು ಮಾಡ್ತಾಯಿದ್ರು. ಸೊ ಫೈನಲಿ ಈಗ ತೋರಿಸ್ತೀನಿ ನೋಡಿ ನಿಮಗೆ ಎಲ್ಲಿ ಕಾಣ್ತಾ ಇದೆ ಅಂತ ಅಂದ್ಬಿಟ್ಟು. ನೋಡಿ ಎಷ್ಟು ದೂರ ಇದೆ, ಅಷ್ಟು ದೂರ ನಡಿಬೇಕು, ಹತ್ಬೋದು. ಯಾಕಂದರೆ ಸ್ಟೆಪ್ಸ್ ಎಲ್ಲ ತುಂಬ ಹೈಟ್ ಹೈಟ್ ಮಾಡಿಲ್ಲ, ತುಂಬ ಸಣ್ಣ ಸಣ್ಣ ಸ್ಟೆಪ್ಸ್ ಮಾಡಿದ್ದಾರೆ. ಅಂದರೆ ಸ್ಟೆಪ್ಸ್ ಹೈಟು ತುಂಬ ಪುಟ್ಟ ಪುಟ್ಟಗಿದೆ. ಸೊ ಹಂಗಾಗಿ ಸುಧಾರಿಸ್ಕೊಂಡು ಸುಧಾರಿಸ್ಕೊಂಡು ಮೇಲೆ ಹತ್ಬೋದು. 20 minutes half an hour ಒಳಗೆ ಹೋಗ್ತೀವಿ. ಆ್ಯಂಡ್ ಇಲ್ಲಿ ಎಲ್ಲ ಅಲ್ಲಿ ಸ್ಟೆಪ್ಸ್ ಹತ್ತೋಕ್ಕೆ ಮುಂಚೆ ಈ ರೀತಿ ಉದ್ದಕ್ಕೂ ಶಾಪ್ಸ್ ಇದೆ ಕೂಡ ಇಲ್ಲಿ. ಕೂಲ್ ಡ್ರಿಂಕ್ಸು, ಎಳನೀರು, ಐಸ್ ಕ್ರೀಮು, ಆ ಥರ ಎಲ್ಲ ಸಿಗುತ್ತೆ. ಈವನ್ ಮ್ಯಾಗಿ ಎಲ್ಲ ಕೂಡ ಸಿಗುತ್ತೆ ಇಲ್ಲಿ. ಸೊ ಹಂಗಾಗಿ ಏನಾದ್ರು ಟಯರ್ಡ್ ಅಂತ ಅನ್ಸಿದ್ರೆ ಎಲ್ಲ ಇದನ್ನು ಬೇಕಾದ್ರೆ ಯೂಸ್ ಮಾಡ್ಕೋಬೋದು. ಬಟ್ ಪೇಯ್ಡ್, <laughs> ಫ್ರೀ ಏನಲ್ಲ, ಪೇಯ್ಡ್ ಅಷ್ಟೇ.
ಎಸ್ ಫ್ರೆಂಡ್ಸ್, ಫೈನಲಿ ಬಂದ್ವಿ. ಬೆಟ್ಟ ಹತ್ತಿ ಸಕ್ಸಸ್ಫುಲಿ ಕಂಪ್ಲೀಟ್ ಮಾಡಿ ಬಂದ್ವಿ. ಮುಳ್ಳಯ್ಯನಗಿರಿ ಬೆಟ್ಟ ಮೇಲಿಂದ ಬ್ಯಾಕ್ಗ್ರೌಂಡಲ್ಲಿ ಕಾಣ್ತಿದ್ದಾರೆ, ಟೋಪಿ ಎಲ್ಲ ಹಾರ್ತಿದೆ. ಏ ಲಿಖಿತ್, ಗೋ ಸ್ಲೋ. ನಮ್ಮ ಕಾರ್ ಎಲ್ಲಿ ನಿಂತಿದೆ, ಎಷ್ಟು ದೂರ.
So along with you, some more peoples will follow.
ಏನು ಫುಲ್ಲು ಸ್ವೆಟ್ಟು. ಎಷ್ಟು ಟೈಮ್ ಇವಾಗ? 10:30 ಅನ್ಸುತ್ತಲ್ಲ, 1 ಗಂಟೆಗೆ ಹೋಗಿ ಬಂದ್ವಿ. ಸೊ ಚೆನ್ನಾಗಿದೆ. ಅರ್ಲಿ ಮಾರ್ನಿಂಗ್ ಬಂದರೆ ಇನ್ನೂ ಬೇಗ ಹೋಗ್ಬೋದು. ಅಂದರೆ 8ಗೆಲ್ಲ, 8, 9ಗೆಲ್ಲ ಇಲ್ಲಿದ್ದರೆ ಬಿಸಿಲು ಹತ್ತೋಕೆ ಮುಂಚೆ. ನಾವು ಬಂದಾಗೆ 10:30 ಆಗಿತ್ತು. ಆ್ಯಕ್ಚುಲಿ ಇದು ಈ ಪಾಯಿಂಟಿಗೆ ಬರ್ತೀವಿ ಅಂತ ಅಂದ್ಕೊಂಡಿರಲಿಲ್ಲ. ಏನೇನೋ ಮಾಡ್ಕೊಂಡು ಬಾಬಾ ಬುಡನ್ಗಿರಿ ನೋಡಿದ್ದೀವಿ ಅಂದ್ಕೊಂಡು ಮತ್ತೆ ಇಲ್ಲಿಗೆ ಬಂದ್ವಿ. ಸೊ ಆಯಿತು, ಹೊರಡೋಣ. ಸೊ ಈಗ ನೆಕ್ಸ್ಟಿಗೆ ಜಾರಿ ಫಾಲ್ಸಿಗೆ ಹೋಗೋಣ ಅಂತಂದ್ಬಿಟ್ಟು. ಸೊ ಬನ್ನಿ, ಸ್ಟಾರ್ಟ್ ಆಯಿತು ಕಾರು. ತುಂಬ ಕಾರ್ ರೋಡು, ಫುಲ್ ಕೇರ್ಫುಲ್ಲಾಗಿ ಹೋಗ್ಬೇಕು.
ಇಳಿಸ್ಕೊಡ್ರೆ.
ಹಾಂ, ಇಳಿಸ್ಕೊತೀನಿ. ಸಖತ್ತು ಕೇರ್ಫುಲ್ಲಾಗಿ ಹೋಗ್ಬೇಕು. ಸೊ ಓಕೆ, ಆಮೇಲೆ ಕಂಟಿನ್ಯೂ ಮಾಡ್ತೀನಿ ವಿಡಿಯೋನ ಹಾಗೆ. ಮತ್ತೆ ಗೊತ್ತಾ ವಾಟರು?
Bella ciao, bella ciao, bella ciao, ciao, ciao. ಅದ್ರ ಪಕ್ಕ ಫ್ರಂಟ್ ಮ್ಯಾನ್ ಇದು ಸ್ಕ್ವಿಡ್ ಗೇಮ್ ಇಂದ.
ಅಯ್ಯಪ್ಪ ದೇವ್ರ, ಎಲ್ಲ ಸಿಗತ್ತೆ.
ಅವನು ಇದು ಯಾರಪ್ಪ ಅವನು, ಅವನೇ ಹೆಡ್ ಸ್ಕ್ವಿಡ್ ಗೇಮ್ ಅಲ್ಲಿ.
ಅವಳು 3-4 ತಗೊಂಡು
ಹೋಗಿ ಬೀಳೋ ತನಕ ಎನರ್ಜಿ ಬರಲ್ಲ. ಎಸ್ ಫ್ರೆಂಡ್ಸ್, ಸ್ಟಾರ್ಟಿಂಗಲ್ಲಿ ಹೊನ್ನಮ್ಮನ ಹಳ್ಳ ಫಾಲ್ಸ್ ಅಂತ ನಾವೇ ನಿಲ್ಲಿಸ್ಲಿಲ್ಲ ಅಲ್ಲಿ ಬಿಸಿಲು. ಫಸ್ಟ್ ಹೋಗಿ ನೀರಿಗೆ ಇಳಿಬೇಕು. ಏನು ತಿನ್ನಕ್ಕೆ ಅಲ್ಲಿ ಸಿಗುತ್ತೋ ಇಲ್ಲೋ?
ಸಿಗತ್ತೆ, ಯಾಕೆ ಸಿಗಲ್ಲ?
ಹೊಟ್ಟೆ ಹಸಿತಾ ಇದೆ ಇವಾಗ. ಫಸ್ಟು ಜಾರಿ ಫಾಲ್ಸ್ ಹತ್ರ ಹೋಗೋಣ. ಇದೆಲ್ಲ ಜಾರಿ.
ಸೊ ಫಸ್ಟ್ ಹೋಗಿ ಒಂಚೂರು ಹೊಟ್ಟೆಗೆ ತಿನ್ಕೊಂಡು ಇಳಿಯೋಣ.
ಆ ಬೈ ಕ್ಯಾ ಮೋಜ್ ಕರ್
ಇಲ್ಲಿದೆ ಕಣೆ, ವಾಶ್ರೂಮ್ ಹೋಗ್ತೇನೆ.
ನಾನಂತೂ ಡ್ರೆಸ್ ಚೇಂಜ್ ಮಾಡ್ಬೇಕು. ಎಲ್ಲಿದೆ ವಾಶ್ರೂಮ್?
ಅಲ್ವಾ?
ಹಾಂ, ಹೋಗೋಣ, ವಾಶ್ರೂಮ್ಗೆ ಹೋಗ್ಬೇಕು ಫಸ್ಟ್. ಅಯ್ಯಪ್ಪ, ಓ ಇಲ್ಲೆಲ್ಲ ಇದೆ ವ್ಯವಸ್ಥೆ.
ಮತ್ತೆ ವಾಮಿಟ.
ಎಸ್ ಫ್ರೆಂಡ್ಸ್, ಜಾರಿ ಫಾಲ್ಸಿಗೆ ಹೋಗ್ತಾ ನಮ್ಗೆ ಆಗ್ಲೇ ಇದ್ದ ಪ್ರಾಬ್ಲಮ್ ಆಗಿದ್ದು ವಾಶ್ರೂಮಿಂದು. ಸೊ ಬಟ್ ಜಾರಿ ಫಾಲ್ಸಿಗೆ ಹೋಗ್ತಾ ಈ ಹೊನ್ನಮ್ಮನ ಹಳ್ಳ ಪಾಸ್ ಆಗಿ ಜಸ್ಟ್ ಸ್ವಲ್ಪ ಮುಂದೆ ಬರ್ತಿದ್ದಂಗೆ ವಾಶ್ರೂಮ್ ಇದೆ.
ಸಿಗ ಸಿಗ.
ತುಂಬ ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ. ಹೊರಗಡೆ ಬಂದಾಗ ವಾಶ್ರೂಮ್ ತುಂಬ ಮೇಯ್ನು.
ಅರ್ಜೆಂಟ್.
ಏ ತಡಿ, ಟ್ರ್ಯಾಕ್ಟರ್ ಬಂದು ತೆಗಿಬೇಡ.
ಸಖತ್ ಕ್ಲೀನಾಗಿರೋ ಹೊಸ ವಾಶ್ರೂಮ್ಗಳು. ಏನಿಲ್ವಾ? ಹೋಗೋಣ.
ಏನು ಇಲ್ಲ, ಚಲೋ. ಏನು ಇಲ್ಲ ಅಂತ ಚಲೋ.
ಏನಿಲ್ಲ ಅಂತ ಬರ್ರಿ.
ಚಲೋ.
ಸೊ ಯಾರಾದರೂ ಬರ್ತೀರ ನಂಗಿದ್ರೆ ಅಲ್ಲಿ ಮುಳ್ಳಯ್ಯನಗಿರಿಯಲ್ಲಿ ವಾಶ್ರೂಮ್ ಎಲ್ಲ ಚೆನ್ನಾಗೇ ಇಲ್ಲ, ಸಖತ್ ಗಲೀಜಿತ್ತು.
ಗೂಗಲ್ ಚಲೋ.
ನಾನಲ್ಲಿ ಹೋಗಿ ನಿಜ ಅಲ್ಲಿ ನೋಡೇ ಹೋಗಕ್ಕೆ ಇಷ್ಟ ಆಗಿರಲಿಲ್ಲ.
ಹಾ ನೋಡಿ,
ಬಟ್ ಇಲ್ಲಿ ಸಖತ್ ಕ್ಲೀನ್ ಆಗಿದೆ, ಹೊಸದಾಗಿ ಕಟ್ಟಿದ್ದಾರೆ.
ನೀ ಹಾರನ್ ಮಾಡಬೇಡ, ಬ್ಯಾಟ್ರಿ ಕಮ್ಮಿ ಆಗತ್ತೆ.
ಹ್ಞೂ ಮಗನೇ, ಸುಮ್ಮನೆ ಹೋಗೋಣ. ಹೊಟ್ಟೆ ಹಸಿತದ, ಈಗ ಏನಾರ ತಿನ್ಬೇಕಲ್ಲ.
ಇವ್ರಲ್ಲಿ ಸುಮ್ಮನೆ ಹೋಟ್ಲ್ ಹಾಕೊಂಡಿರಪ್ಪ.
ಏನೋ ಹಾಕಿದ್ದಾರೆ ಕೂಸಿ ಕಿಚನ್ ಅಂತ, ಏನೂ ಇಲ್ಲ ಇಲ್ಲಿ.
ಅದೇ ಮತ್ತೆ ಐಸ್ ಕ್ರೀಮ್ ಕೊಡ್ರೆ ಕೊಡಲ್ಲ.
ಎಸ್, ಫೈನಲಿ ನಾವು ಮೇಯ್ನಾಗಿ ಹೋಗಬೇಕಂತ ಬಂದಿದ್ದು ಜಾರಿ ಫಾಲ್ಸಿಗೆ. ಜಾರಿ ಫಾಲ್ಸಿಗೆ ನಾವು ನಮ್ಮ ವೆಹಿಕಲಲ್ಲಿ ಹೋಗೋಕ್ಕಾಗಲ್ಲ, ಸೊ ಜೀಪ್ ತೊಗೋಬೇಕು. ಜೀಪ್ ಇರುವಂತಹ ಪ್ಲೇಸಿಗೆ ಬಂದು ನಿಂತ್ಕೊಂಡ್ವಿ. ಸೊ ಇಲ್ಲಿ ಜೀಪಿಂದೆಲ್ಲ ತೊಗೊಂಡು ನಾವು ಹೋಗಿ ಬಂದ್ವಿ. ಸೊ ಅದೆಲ್ಲ ನಾನು ನೆಕ್ಸ್ಟ್ ವಿಡಿಯೋನಲ್ಲಿ ಹಾಕ್ತೀನಿ ಫ್ರೆಂಡ್ಸ್. ತುಂಬ ಲೆಂತ್ ಆಗಿಬಿಡುತ್ತೆ ವಿಡಿಯೋ, ಹಾಗಾಗ್ಬಿಟ್ಟು. ಸೊ ಇಲ್ಲಿ ಎಲ್ಲ ತೋರಿಸೋ ರೀತಿ ಇರಲ್ಲ, ಸ್ವಲ್ಪ ಚೇಂಜಸ್ ಇರುತ್ತೆ. ಏನು ಅಂತ ಅಂದ್ಬಿಟ್ಟು ನೆಕ್ಸ್ಟ್ ವಿಡಿಯೋನಲ್ಲಿ ಹೇಳ್ತೀನಿ. ಸ್ಟೇ.